ನಮಸ್ಕಾರ. ಶಾಂತಿ ಕ್ರಾಂತಿ ಈ ಚಿತ್ರದ ಸಕ್ಸಸ್ ರೇಟ್ ಏನು, ಹಾಗೆಯೇ ಸೋತ ದುಃಖ ಏನು, ಎಲ್ಲವನ್ನೂ ರವಿಚಂದ್ರನ್ ತುಂಬ ಆಳವಾಗಿ ಮನಸ್ಸಲ್ಲಿ ಇನ್ನೂ ಇಟ್ಕೊಂಡಿದ್ದಾರೆ. ಈ ಒಂದು ಚಿತ್ರ ಪಾಠ ಕಲಿಸ್ತು, ಜೀವನದ ಪಾಠ ಕಲಿಸ್ತು, ದುಡ್ಡಿಲ್ದಾಗ ಜನ ಯಾವ ಥರ ನೋಡ್ತಾರೆ ಅನ್ನೋದನ್ನು ಕಲಿಸ್ತು ಅಂತ ಹೇಳಿ ರವಿಚಂದ್ರನ್ ಅವರು ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಏಕಾಂಗಿ ಮತ್ತು ಶಾಂತಿ ಕ್ರಾಂತಿ ನನ್ನ ಜೀವನದ ಅದ್ಭುತ ಸಿನಿಮಾಗಳು. ಈ ಸಿನಿಮಾಗಳು ಜೀವನದ ಪಾಠ ಕಲಿಸಿದ್ವು ಅಂತ ಹೇಳಿ ಜೀ ಕನ್ನಡದ ಶೋದಲ್ಲಿ ಹೇಳ್ಕೊಂಡಿರುವಂಥದ್ದು. ಅದೇ ಮಹಾಸಂಗಮ, ಒಂದು ಕಡೆ ಭರ್ಜರಿ ಬ್ಯಾಚುಲರ್ಸ್ ಸ್ಪರ್ಧಿಗಳು, ಮತ್ತೊಂದು ಕಡೆ ಸರಿಗಮ ಸ್ಪರ್ಧಿಗಳು. ಇವರ ಒಂದು ಮಹಾ ಸಂಗಮದಲ್ಲಿ ಇದನ್ನು ಹೇಳ್ಕೊಂಡಿರುವಂಥದ್ದು. ಇದಕ್ಕೂ ಹೆಚ್ಚಾಗಿ ಈ ಒಂದು ಸಂಗಮದಲ್ಲಿ ಶಾಂತಿ ಕ್ರಾಂತಿ ಚಿತ್ರದ ಮಧ್ಯರಾತ್ರಿಯಲ್ಲಿ ಹಾಡೇನಿದೆಯಲ್ಲ, ಆ ಹಾಡನ್ನು ರೀಕ್ರಿಯೇಟ್ ಮಾಡಿರುವಂಥದ್ದು. ಒಂದು ಕಡೆ ಗಾಯಕಿ ಶಿವಾನಿ, ಮತ್ತೊಂದು ಕಡೆ ಡ್ರೋನ್ ಪ್ರತಾಪ್. ಶಿವಾನಿ ಜೂಹಿ ಚಾವ್ಲಾ ಅವರ ಪಾತ್ರ ಮಾಡಿದರು, ಡ್ರೋನ್ ಪ್ರತಾಪ್ ಇಲ್ಲಿ ರವಿಚಂದ್ರನ್ ಅವರ ಪಾತ್ರ ಮಾಡಿದರು, ಇತರ ಗಾಯಕರು ಕೂಡ ಇಲ್ಲಿ ಇದ್ದರು. ಸೊ ಇದು ಹಾಡು ಮುಗಿದ ಮೇಲೆ ರವಿಚಂದ್ರನ್ ಅವರು ತಮ್ಮ ಈ ಚಿತ್ರದ ಚಿತ್ರೀಕರಣದ ಆ ದಿನಗಳನ್ನು ನೆನಪಿಸ್ಕೊಂಡ್ರು. ಎಷ್ಟು ವಿಶೇಷವಾಗಿತ್ತು ಅಂತಂದರೆ, M G road M G ರೋಡಲ್ಲಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ದಿನ ಈ ಚಿತ್ರದ ಹಾಡನ್ನು ಚಿತ್ರೀಕರಣ ಮಾಡಿದರು. ಆದರೆ ವಿಶೇಷವಾಗಿ ಇಲ್ಲಿ ಇಡೀ ರಸ್ತೆಯಲ್ಲಿ ನೀರಿರುವಂಥದ್ದು ಅಥವಾ ಒದ್ದೆ ಒದ್ದೆ ಆಗಿರುವಂಥ ವ್ಯವಸ್ಥೆ ಮಾಡಲೇಬೇಕಾಗಿತ್ತು. ಅದಕ್ಕೆ ಎಷ್ಟು ಟ್ಯಾಂಕರ್ ನೀರುಗಳನ್ನು ಬಳಸಿದರೋ ಗೊತ್ತಿಲ್ಲ, ಆದರೆ ಒಟ್ಟು ದುಡ್ಡಿನ ಲೆಕ್ಕ ತೊಗೊಂಡ್ರೆ ಐದು ಲಕ್ಷ ಬರೀ ನೀರಿಗೇ ಖರ್ಚು ಮಾಡಿದ್ರು ರವಿಚಂದ್ರನ್ ಅಂತ ಅದನ್ನು ಸ್ವತಃ ಅವರೇ ಹೇಳ್ತಾರೆ. ಹಾಗೆಯೇ ಎಂಟು ನಿಮಿಷದ ಹಾಡಿದು ಇಪ್ಪತ್ತೈದು ದಿನ ಶೂಟ್ ಮಾಡಿದರು. ಸೊ ಹೆಚ್ಚು ಕಡಿಮೆ ಒಂದು ಎಂಟು ಲಕ್ಷ ಪ್ರತಿದಿನ ಹೋಗ್ತಿತ್ತು ಅನ್ನುವ ಅರ್ಥದಲ್ಲಿ ರವಿಚಂದ್ರನ್ ಅವರು ಹೇಳ್ಕೊಂಡಿರುವಂಥದ್ದು. ಅಂದರೆ ಅಷ್ಟು ದುಡ್ಡಿನ ಮಹಾನ್ ಮೇಕಿಂಗ್ ಸಿನಿಮಾ ಇದು ಶಾಂತಿ ಕ್ರಾಂತಿ. ಬಹುಭಾಷೆಯಲ್ಲಿ ಬಂದಂಥ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳಿ ನಾವು ಇದನ್ನು ಬಣ್ಣಿಸ್ಬೋದು. ಆದರೆ ಈ ಸಿನಿಮಾ ಸೋತು ಹೋಯಿತು ಅನ್ನುವಂಥದ್ದು ಅಷ್ಟೇ ಸತ್ಯ. ಅದನ್ನು ರವಿಚಂದ್ರನ್ ಕೂಡ ಹೇಳ್ಕೋತಾರೆ. ಇಷ್ಟು ಆದಮೇಲೂ ಕೂಡ ರವಿಚಂದ್ರನ್ ಅವರ ಸಿನಿಮಾ ಪ್ರೀತಿ ಕಡಿಮೆ ಆಗಿಲ್ಲ, ದುಡ್ಡಿನ ಬೆಲೆ ಅವರಿಗೆ ಗೊತ್ತೇ ಆಗಿಲ್ಲ ಅನ್ನುವಂಥದ್ದನ್ನು ಸ್ವತಃ ಅವರೇ ಹೇಳ್ಕೋತಾರೆ. ರವಿಚಂದ್ರನ್ ಅಂದರೆ ಸಿನಿಮಾ, ಸಿನಿಮಾ ಅಂದರೆ ರವಿಚಂದ್ರನ್. ರವಿಚಂದ್ರನ್ ಅವ್ರ ಬಗ್ಗೆ ವಿಶೇಷವಾದ ಗೌರವ ಎಲ್ಲರಿಗೂ ಇರುತ್ತೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.